ಹಣೆ ಬರಕ್ಕೆ ಹೊಣೆ ಯಾರು? ದೇವರ, ನೀವ, ಸಮಾಜನ, ಪೋಷಕರ, ಮನಸ್ಸ, ಯಾರು ಕಾರಣ ಆಗ್ತಾರೆ ಇದಕ್ಕೆ ಅಂತ? ತಾಯಿ ಹೃದಯ ಯಾವತ್ತೂ ಕೂಡ ಒಪ್ಪನಾಗಿ ಮಾತಾಡಿಲ್ವಾ ನಿಮ್ಮ ಜೊತೆ? ಆ, ಇತ್ತೀಚಿನ ಇತ್ತೀಚೆಗೆ ಹೇಳೋದಾದ್ರೆ
ಅವರು ಈಗ ಲಾ ಮಾಡಿರೋದ್ರಿಂದ ಒಂಚೂರು ಖುಷಿ ಇದೆ ನಮ್ಮದು ಶಶಿ. ಅವರು ಅವ್ರ ಮನಸ್ಸಲ್ಲಿ ಇನ್ನೂ ಮಗ ಅಂತಲೇ ಕನ್ಸಿಡರ್ ಮಾಡ್ಕೊಂಡಿದ್ದಾರೆ.
ಹುಡುಗನ ರೀತಿಯಲ್ಲಿ
ನನ್ನ ಮಗ ಅಂತಲೇ ಕನ್ಸಿಡರ್ ಇದೆ ಅಮ್ಮ ಅಮ್ಮಂಗೆ. ಹ್ಞೂ
ಯಾವತ್ತಾದ್ರೂ ಕೂಡ ಥೂ ಯಾಕಪ್ಪ ಈ ಜನ್ಮ ನನಗೆ ಸಾಕಾಗ್ಬಿಟ್ಟಿದೆ, ಮುಂದಿನ ಜನ್ಮದಲ್ಲಾದ್ರೂ ಕೂಡ ನಾನು ಗಂಡಾಗಿರ್ಬೇಕು ಇಲ್ಲ ಹೆಣ್ಣಾಗಿ ಹುಟ್ಟಬೇಕು ಅನ್ನೋ ರೀತಿ ಅಂದ್ಕೊಂಡಿದ್ದೀರಾ?
ಹೌದು, ದಿನೇ ಕಾಡೋ ಅಂಥ ಹೋರಾಟ ಲೈಫಲ್ಲಿ ಅದೇ ಆಗಿದೆ ಅಲ್ಲ ಸರ್. ಹುಡುಗಿ ಹಾಗೆ ಹುಟ್ಟಬೇಕು ಇಲ್ಲ ನೋಡಿ, ಬೇರೆಯವ್ರ ಮದುವೆಗಳು ನೋಡ್ತಾ ಇರ್ತೀನಿ. ನಾನೇ ಮೇಕಪ್ ಆಗಿ ಹೋ ಮೇಕಪ್ ಮಾಡೋಕ್ಕೆ ಹೋಗಿದ್ದಾಗ ಇವ್ರಿಗೆಲ್ಲಿಗೆ ನಾನು ಒಂದು ಮೇಲಾಗಿದ್ದರೆ ಈ ಥರ ಮದುವೆ ಆಗ್ಬೋದಿತ್ತು, ಲೇಡೀಸ್ ಆಗಿದ್ದರೆ ಈ ಥರ ನಾನು ಮೇಕಪ್ ಹಾಕ್ಕೊಂಡು ರೆಡಿಯಾಗಿ ಮದುವೆ ಹೆಣ್ಣು ಥರ ನಿಂತ್ಕೊಂಡು ಮದುವೆ ತಾಳಿ ಹಾಕಿಸ್ಕೊಬೋದಿತ್ತು, ನಾನು ಮಗು ಎತ್ಕೊಡ್ಬೋದಿತ್ತು, ಒಂದು ಸಂಸಾರ ಅಂತ ಆಯ್ತಾಯಿತು ನನಗೆ.
ಹ್ಮ್ ಹ್ಮ್
ನಮ್ಮ ಅಕ್ಕ ತಂಗಿರ್ದು ಲೈಫ್ ನೋಡಿದಾಗ, ಅವ್ರದ್ದು ಮದುವೆ ಜರ್ನಿ ನೋಡಿದಾಗ ನಾ ಆಗ ಅನ್ಕೊತೀನಿ ನಾನು, ನಾನು ಒಂದು ಮೇಲಾಗಿದ್ದರೆ ಮದುವೆ. ಇಲ್ಲಿ ತನಕ age twenty eight twenty twenty nine thirty ಆಗ್ತಾ ಬಂತು ನನಗೆ ಮದುವೆ ಏಜ್ ಇದು
ಹೌದು.
ದಾಟ್ತಾ ಇದೆ ಮದುವೆ ಏಜ್.